ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಮಹಾಶಿವರಾತ್ರಿ ಹಬ್ಬವನ್ನು ನಾವು ಯಾವ ರೀತಿ ಆಚರಣೆಯನ್ನು ಮಾಡ್ತೀವೋ ಅದೇ ರೀತಿ ವಿಸರ್ಜನೆಯನ್ನು ಮಾಡೋದು ಕೂಡ ನಮಗೆ ತುಂಬಾ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಹಬ್ಬನ ಯಾವ ರೀತಿ ಮುತುವರ್ಜಿಯನ್ನು ವಹಿಸಿ ಶುಭ ಮುಹೂರ್ತ ನೋಡಿ ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡ್ತೀವೋ ಅದೇ ರೀತಿ ವಿಸರ್ಜನೆಯನ್ನು ಕೂಡ ಅಷ್ಟೇ ಶ್ರದ್ಧಾಭಕ್ತಿಯಿಂದ ಮಾಡಿದಾಗ ಮಾತ್ರ ಮಹಾಶಿವರಾತ್ರಿಯ ಪೂಜೆಯ ಫಲ ಸಂಪೂರ್ಣವಾಗಿ ದೊರೆಯುತ್ತದೆ ಸ್ನೇಹಿತರೆ. ಹಾಗಿದ್ರೆ ಯಾರೆಲ್ಲ ಮಹಾಶಿವರಾತ್ರಿ ಹಬ್ಬವನ್ನು ಆಚರಣೆಯನ್ನು ಮಾಡಿದ್ದೀರೋ, ವಿಶೇಷ ದೀಪಾರಾಧನೆಯನ್ನು ಮಾಡಿರ್ತಾರೆ, ಹಾಗೆಯೇ ಶಿವಲಿಂಗವನ್ನು ಇಟ್ಟು ತುಂಬಾ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡಿರ್ತಾರೆ, ಅಂಥವರು ಯಾವ ರೀತಿ ನಾವು ವಿಸರ್ಜನೆಯನ್ನು ಮಾಡಬೇಕು, ಹಾಗೆಯೇ ಯಾವ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡಬೇಕು. ವಿಶೇಷವಾಗಿ ಮಹಾಶಿವರಾತ್ರಿ ಹಬ್ಬದ ದಿನ ತೆಂಗಿನಕಾಯಿ ದೀಪಾರಾಧನೆ, ಹಾಗೆಯೇ ಬೆಲ್ಲದ ದೀಪಾರಾಧನೆ, ದತೂರಕಾಯಿ ದೀಪಾರಾಧನೆ, ಹೀಗೆ ಹಲವಾರು ಶಿವನಿಗೆ ಪ್ರಿಯವಾದಂತಹ ವಿಶೇಷವಾದ ದೀಪಾರಾಧನೆಯನ್ನು ಮಾಡಿರ್ತಾರೆ. ನಾವು ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು, ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡಿದಾಗ ನಾವು ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು, ಆ ತೆಂಗಿನಕಾಯಿನ ಏನು ಮಾಡಬೇಕು ಅಥವಾ ಬೆಲ್ಲನ ಏನು ಮಾಡಬೇಕು ಅಂತ ಕೇಳ್ತಿರ್ತಾರೆ. ಹಾಗಾಗಿ ಮಹಾಶಿವರಾತ್ರಿಯನ್ನು ಯಾರೆಲ್ಲ ಆಚರಣೆಯನ್ನು ಮಾಡಿದ್ದೀರೋ ಅವರು ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು, ಹಾಗೆಯೇ ಯಾವ ಸಮಯದಲ್ಲಿ ಮಾಡಬೇಕು, ಪೂಜೆಗೆ ಬಳಸಿದಂತಹ ತೆಂಗಿನಕಾಯಿ, ಬೆಲ್ಲ ಹಾಗೆ ಇನ್ನಿತರ ವಸ್ತುಗಳನ್ನು ನಾವು ಹೇಗೆ ವಿಸರ್ಜನೆಯನ್ನು ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ವಿಸರ್ಜನೆಯನ್ನು ನಾವು ಫೆಬ್ರವರಿ 16ನೇ ತಾರೀಕು ಸೋಮವಾರ ವಿಸರ್ಜನೆಯನ್ನು ಮಾಡಬೇಕಾಗುತ್ತೆ. ನಾವು ಯಾವ ರೀತಿ ಮಹಾಶಿವರಾತ್ರಿ ದಿನ ತುಂಬಾ ವಿಜೃಂಭಣೆಯಿಂದ ಆಸಕ್ತಿಯಿಂದ ಪೂಜೆಯನ್ನು ಮಾಡ್ತೀವೋ, ಕೆಲವೊಬ್ಬರು ಪ್ರಹಾರದ ಪೂಜೆಯನ್ನು ಮಾಡ್ತಾರೆ, ಅಂದರೆ 4 ಯಾಮಗಳ ಪೂಜೆಯನ್ನು ಮಾಡ್ತಿರ್ತಾರೆ, ಅಂದರೆ ಇಡೀ ದಿನ ಉಪವಾಸವಿದ್ದು ಜಾಗರಣೆಯನ್ನು ಮಾಡಿ ಪೂಜೆಯನ್ನು ಮಾಡ್ತಿರ್ತಾರೆ. ಹಾಗೆಯೇ ಕೆಲವೊಬ್ಬರು ತುಂಬ ಸರಳವಾಗಿ ಪೂಜೆಯನ್ನು ಮಾಡ್ತಿರ್ತಾರೆ. ಇಬ್ಬರೂ ಕೂಡ ನೀವು ದೀಪವನ್ನು ಹಚ್ಚಿದರೆ ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು ಅಂತ ಹೇಳೋದಾದರೆ, ಬೆಳಿಗ್ಗೆ ಎದ್ದು ಮತ್ತೆ ಪೂಜೆಯನ್ನು ಮಾಡಬೇಕು. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಿ, ಪೂಜೆ ಎಲ್ಲ ಆದಾದಮೇಲೆ 7:30ರಿಂದ 9 ಗಂಟೆಗೆ ರಾಹುಕಾಲ ಇದೆ. ಯಾವುದೇ ಸಮಯಕ್ಕೂ ಕೂಡ ಆ ಸಮಯದಲ್ಲಿ ನೀವು ವಿಸರ್ಜನೆಯನ್ನು ಮಾಡಬಾರ್ದು. 9 ಗಂಟೆಯಿಂದ 10:30 ಒಳಗಡೆ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ಸೋಮವಾರದ ದಿನ. ಅದೇ ರೀತಿ ತೆಂಗಿನಕಾಯಿ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆಯನ್ನು ಮಾಡಿದವರು ಬೆಲ್ಲ ಅಥವಾ ತೆಂಗಿನಕಾಯಿ ಎರಡೂ ಕೂಡ ನೀವು ಯೂಸ್ ಮಾಡ್ಕೋಬೋದು, ಅಥವಾ ಹಸುಗಳಿಗೂ ಕೂಡ ನೀವು ಕೊಡ್ಬೋದು, ಅಥವಾ ಯಾರೂ ತುಳಿದಿರೋವಂಥ ಜಾಗಕ್ಕೂ ಕೂಡ ತೊಗೊಂಡೋಗಿ ಹಾಕ್ಬೋದು, ಅಥವಾ ಹರಿಯೋ ನೀರಿಗಾದರೂ ಬಿಡಿ. ನೀವು ಪೂಜೆಗೆ ಬಳಸಿದಂಥ ಬಿಲ್ವಪತ್ರೆ ಆಗಿರ್ಬೋದು, ಗೆಜ್ಜೆ ವಸ್ತ್ರ ಆಗಿರ್ಬೋದು, ಅಥವಾ ಅರ್ಚನೆಗೆ ಬಳಸಿದಂಥ ವಿಭೂತಿ ಆಗಿರ್ಬೋದು, ಯಾವುದೇ ಹೂಗಳಿರಲಿ ಸ್ನೇಹಿತರೆ, ಎಲ್ಲವನ್ನು ಕೂಡ ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ತಗೊಂಡೋಗಿ ಹಾಕಿ ಅಥವಾ ಹರಿಯೋ ನೀರಿಗಾದರೂ ಬಿಡಿ. ಯಾವುದೇ ಒಂದು ವಸ್ತುಗಳನ್ನ ಯಾರೂ ತುಳಿಯುವಂಥ ಸ್ಥಳಕ್ಕೆ ತಗೊಂಡೋಗಿ ಹಾಕಬೇಡಿ ಸ್ನೇಹಿತರೆ. ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನೀವು ಉಪಯೋಗ ಮಾಡುವಂಥ ವಸ್ತುಗಳೇನಾರು ಇದ್ದರೆ ಅವುಗಳನ್ನ ನೀವು ಉಪಯೋಗಿಸಿ.
ಉಪಯೋಗಕ್ಕೆ ಬರೋದಿಲ್ಲ ಅನ್ನೋದಾದರೆ ಯಾರೂ ತುಳಿದಿರುವಂಥ ಜಾಗಕ್ಕೆ ತಗೊಂಡೋಗಿ ಹಾಕಿ ಸ್ನೇಹಿತರೆ. ಇಷ್ಟು ಸರಳವಾಗಿ ನೀವು ವಿಸರ್ಜನೆಯನ್ನು ಮಾಡಿ. ಆದಷ್ಟು 7 ಗಂಟೆ ಒಳಗಡೆನೆ ನೀವು ವಿಸರ್ಜನೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಅಥವಾ ರಾಹುಕಾಲ ಯಮಗಂಡಲ ಕಾಲವನ್ನು ಹೊರತುಪಡಿಸಿ ಯಾವಾಗ ಬೇಕಾದರೂ ವಿಸರ್ಜನೆಯನ್ನು ಮಾಡ್ಬೋದು ಸ್ನೇಹಿತರೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you.